ಅಮ್ಮ ಈಗ ರವಿ ಮನೆ ನೋಡ್ಕೊಳ್ತಾ ಇದ್ರ ಇಷ್ಟ ದಿನ ಏನ್ ಕೆಲಸ ಮಾಡ್ತಾ ಇದ್ರು ಅವರು ಹೋಗ್ತಿದ್ರು ಸರ್ ಹ್ಮ್ ಮನೆ ನೋಡ ಜವಾಬ್ದಾರಿನೇ ನಾವು ಮೂವರು ದೊಡ್ಡರು ಎರಡು ಮಕ್ಕಳು ಇದು ಈ ಸುದ್ದಿ ಗೊತ್ತಾಗಿದ್ದು ಬ್ರೇಸ್ವಾರ ದಿವಸ ಸಾಯಂಕಾಲ ಏಳುವರೆ ಗೊತ್ತಾಯ್ತು ಅವ್ನ ಮನೆಯಲ್ಲಿ ಹೇಳಿಲ್ಲ ಸುಮ್ನೆ ಅವನಿಗೆ ಅವನ್ ಅದೇ ಎದ್ದು ಅದು ಹೆಂಡ್ತಿಗೆ ಹೇಳಿಲ್ಲ ತಾಯಿಗೂ ಹೇಳಿಲ್ಲ ನಮಗೆ ಗೊತ್ತಿಲ್ಲ ಟಿವಿಯಾಗ ನೋಡ್ಕೊಂಡು ಹೇಳಿ ಎಲ್ಲರೂ ಹೇಳಿದಾಗ ಅವಾಗ ಗೊತ್ತಾಗಿತ್ತು ಸರ್ ಹಿಂಗ ಮಾಡಿದ್ದಾರೆ ಈಗ ಹೋಗಿದ್ದಾರೆ ಅಂತ ಗೊತ್ತಾತ್ ಸರ್ ಇಬ್ರು ಇಬ್ರು ಸ್ಕೂಲ್ಗೆ ಹೋಗ್ತಾರೆ ಸರ್ ಆ ಹುಡುಗನ ಒಂದು ಹುಡುಗನ ಕಟ್ಟಿ ಕಳ್ಸಿಲ್ಲ ಎರಡು ಮನೆಗೆ ಅದಾವೆ ಅಂತಂದ್ರೆ ಸರ್ ಇಲ್ದಿದ್ಕೆ ಸರ್ ಅವನ್ ದುಡಿಬೇಕು ನಾವ್ ಜೀವನ ಮಾಡ್ಬೇಕು ಸರ್ ಅವನ್ ದುಡಿಬೇಕು ನಾ ಜೀವನ ಮಾಡ್ಬೇಕು ಅಷ್ಟು ಬಿಟ್ರಿ ಇನ್ನೇನಿಲ್ಲ ಈಗ ಹೋಗಿದಾನ ನೋಡ ಅಯ್ಯಮ್ಮ ತಂಗಿ ಮನೆಗೆ ಹೋಗೈತಿ ನಾನು ಮಗಳ ಮನೆಗೆ ಹೋಗಿದ್ದೆ ಅಲ್ಲಿ ನನಗೆ ಸರಿ ಹೋಗುದಕ್ಕೆ ಇಲ್ಲಿ ಮನೆಗೆ ನನ್ನ ಮನೆ ಬಾಗ್ಲಿ ನಾನು ಬಿಡಮ್ಮ ನಾನು ಹೆಂಗಾರ ಇರ್ತೀನಿ ಅನ್ನೋತಿ ಮಗಳ ತಂದು ನಿನ್ನೆ ಬಿಟ್ಟವರು ರವಿ ಇದ್ದಾಗ ದುಡಿಮೆ ಎಲ್ಲ ಇದು ಮಾಡ್ತಿದ್ವಿ ಈಗ ಏನಿಲ್ಲ ಸರ್ ಏನು ಮಾಡೋಕ್ಕಾಗತ್ತೆ ಮನೆ ಇಷ್ಟು ಬಾ ಭಾಳ ಬಾಯಿ ಭಜೀತಿಯಾಗಿತ್ತು ಮನೆ ಹ್ಞೂ ಸರ್ ಒಂದು ಮಾತ್ರೆ ತಂದು ಕೊಡೋರಿಲ್ಲ ನನಗೆ ಯಾರ ನಾನು ನಿನ್ನಂತಾರ ಬಂದರು ನೋಡ್ದಾರ ಅಯ್ಯೋ ಪಾಪ ಅಂತಂದೇಳಿ ಹೇಳಿ ಕೊಟ್ರೆ ಅದಕ್ಕೆ ತರಿಸ್ಕೊಂತೀನಿ ಸರ್ ಸಹ ಏನು ಮಾಡ್ಬೇಕು ಸರ್ ಅದೇ ಗೊತ್ತಾಗ್ತಿಲ್ಲ ಯಾರು ಇಲ್ಲ ಸರ್ ಯಾರು ಇಲ್ಲ ಸರ್ ಏನು ಮಾತ್ರೆ ತರಿಸ್ಕೋಬೇಕು ಹಿಂಗ ಯಾರನ್ನ ಕೊಟ್ಟಿದ್ದು ಮಾತ್ರೆ ತಗೋಬೇಕ ತೋರಿಸ್ತಿದ್ದು ತಿಂಗ್ಳಿಗೆ ಎರಡು ಸರಿ ಮೂರು ಸರಿ ಹೋಗ್ತಿದ್ದೆ ಸರ್ ಹಿಂಗೆ ಓಡಾಡ್ಲಾರ್ದಕ್ಕೆ ಎರಡು ಸರಿ ಮೂರು ಸರಿ ಹೋಗ್ತಿದ್ದೆ ಅಷ್ಟೇ ಈಗ ನಾನು ನಾನೊಬ್ಬಳೇ ಇರೋದು ಅಡಿಗೆ ಎಲ್ಲ ಹಿಂಗ್ ಮಾಡ್ಕೊಂತೀರಾ ಮಗಳೈತಿ ಇಲ್ಲಿ ಊರಾಗೆ ಊಟ ತಂದು ಕೊಡ್ತಾರೆ ಯಾರೇ ನೀವು ನೀವು ಕೊಡ್ತಾರೆ ಸರ್ ಅವ್ರು ಕೊಟ್ಟದನ್ನೇ ಮೇಂಟೈನ್ ಮಾಡ್ಬೇಕು ಭಾಳ ಕಷ್ಟ ಇದೆ ಕಷ್ಟನೇ ಸರ್ ಏನದು ಹೊಟ್ಟೆವರ್ ಯಾಕೆ ಹೋದ ಈ ಪರಿಸ್ಥಿತಿ ಬಂತು ಏನು ಹೇಳ ಸರ್ ನಾನು ನಾನು ಏನು ಗೊತ್ತಾಗ್ತಿಲ್ಲ ನನಗೆ ನನಗೆ ಕೇಳ್ದಂಗೆಲ್ಲ ಕೇಳ್ದಂಗೆಲ್ಲ ಒಂಥರ ನಡುಗು ಜಾಸ್ತಿ ಭಯ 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 ಆಗುತ್ತೆ ಸರ್